ಎಮ್ ಎಲ್ ಎಗಳಿಗೆ, ಎಂ ಪಿಗಳಿಗೆ, ಆಮೇಲೆ ಮಿನಿಸ್ಟ್ರುಗಳಿಗೆ ಯಾವ್ಯಾವ ವರ್ಷ ಯಾರ್ಯಾರು ಇರ್ತಾರೋ, ಯಾವ್ಯಾವ ಪಕ್ಷ ಇರುತ್ತೋ ಅಲ್ಲಲ್ಲಿ ನಮ್ಮ ಬೇಡಿಕೆಗಳನ್ನು ಇಡ್ತಾ ಬಂದಿದ್ದೇವೆ. ಹಲವಾರು ಬೇಡಿಕೆಗಳನ್ನು ಸುಮಾರು ಹತ್ತು ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ಯಾರೂ ಅದನ್ನು ನೋಡುವ ಗೋಜಿಗೂ ಕೂಡ ಹೋಗಿರಲಿಲ್ಲ. ಇಂಥ ಒಂದು ದಯನೀಯ ಸ್ಥಿತಿಯಲ್ಲಿ, ಯಾಕಂತ ಹೇಳಿದರೆ ನಾವು ಸುಮಾರು ನಲವತ್ತು ಸಾವಿರ ಕೋಟಿಯಷ್ಟು ವರಮಾನವನ್ನು ಸರ್ಕಾರ ನಮ್ಮಿಂದ ನಿರೀಕ್ಷೆ ಮಾಡ್ತದೆ. ಈ ವರಮಾನ ಕೊಡಲಿಕ್ಕೆ ನಾವು ಯಾವ್ಯಾವ ಬವಣೆಗಳನ್ನು, ಯಾವ್ಯಾವ ತೊಂದರೆಗಳನ್ನು ಈ ಟ್ರೇಡ್ನಲ್ಲಿ ತಗೊಳ್ತೇವೆ ಅಂತ ನಮಗೆ ಗೊತ್ತಿರ್ತದೆ. ಸೊ ಯಾಕಂದರೆ ವ್ಯಾಪಾರಸ್ಥರಾಗಿ ನಾವು ಬೆಳಿಗ್ಗೆಯಿಂದ ರಾತ್ರಿವರೆಗೆ ಹೇಳಿ ಕೇಳಿ ಇದು ಮದ್ಯ ವ್ಯಾಪಾರ, ಎಷ್ಟು ತೊಂದರೆಗಳನ್ನು ಯಾವ್ಯಾವ ನೆಲೆಯಲ್ಲಿ ನಾವು ಅನುಭವಿಸ್ತೇವೆ ಅಂತಕ್ಕಂಥದ್ದನ್ನು ಬಹುಶಃ ಈ ರಾಜಕಾರಣಿ ಅಥವಾ ಯಾರೇ ಒಂದು ರಾಜಕೀಯ ನಾಯಕರಿಗೆ ಅದನ್ನು ನಾವು ಬಾಯಲ್ಲಿ ಹೇಳಿದರೆ ಅದು ಅರ್ಥ ಆಗೋದಿಲ್ಲ. ಸೊ ಇಂಥ ನೆಲೆಯಲ್ಲಿ ನಾವು ಏನು ಮಾಡ್ತೇವೆ ಅಂದರೆ, ಆವಾಗವಾಗ ಮನವಿಗಳ ಮೂಲಕ ನಮ್ಮ ಕಷ್ಟಗಳನ್ನು ಬರೆದು ಈ ವ್ಯಾಪಾರಕ್ಕೆ ಕೆಲವು ಅನುಕೂಲಗಳನ್ನು ಮಾಡಿಕೊಡಿ ಅಂತ ಹೇಳ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ನೋಡಿ, ಸುಮಾರು ಐವತ್ತರವತ್ತು ವರ್ಷಗಳಿಂದ ಇರ್ತಕ್ಕಂಥ ಕಾನೂನು ಇವತ್ತು ಅಬಕಾರಿ ಕಾಯ್ದೆಯಲ್ಲಿ ಹಾಗೇ ಉಳಿದಿದೆ. ಇದರಿಂದಾಗಿ ಪ್ರತಿ ಅಬಕಾರಿ ಅಧಿಕಾರಿಗಳಿರ್ಬೋದು ಅಥವಾ ಬೇರೆಯವರು ಇರ್ಬೋದು, ಅದನ್ನು ಉಪಯೋಗಿಸ್ಕೊಂಡು ಸನ್ನಾತ್ಮಕವಾಗಿ ಅವರು ಸ್ಪಂದನೆ ಮಾಡಿದರೂ ಕೂಡ ಅದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಅದೇ ನಮ್ಮ ದೊಡ್ಡ ಕೊರಗು. ಯಾಕಂತ ಹೇಳಿದರೆ ನಾವು ಮೀಟಿಂಗ್ ಮಾಡಿದಾಗ ಆಯಿತು ಮಾಡ್ತೇವೆ ಅಂತಕ್ಕಂಥ ವಾಗ್ದಾನವನ್ನು ಕೊಡ್ತಾರೆ. ಎಲ್ಲೂ ಕೂಡ ಇವರು ನಮ್ಮ ಸೀನಪ್ಪನವರು, ಶ್ರೀನಿವಾಸ್ ಅಂತೇಳಿ ಕಾರ್ಯದರ್ಶಿಯವರು, ಎಲ್ಲೂ ಕೂಡ ಯಾವುದೇ ರಾಜಕೀಯ ನಾಯಕರು ಕೂಡ ನಮ್ಮ ಬವಣೆಗಳನ್ನು ಏನು ಅಂತಕ್ಕಂಥ ಕೇಳ್ತಕ್ಕಂಥ ಗೋಜಿಗೆ ಹೋಗಿರಲಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ನಿಮಗೆ ನೆನಪಿರ್ಬೋದು, ಕಳೆದ ಬಾರಿ ನಾವು ಬಹಳಷ್ಟು ದೊಡ್ಡ ರೀತಿಯ ಬೃಹತ್ ಜಾಥಾವನ್ನು, ಮೆರವಣಿಗೆಯನ್ನು ಆಯೋಜನೆ ಮಾಡಿದ್ವಿ. ಇದೆಲ್ಲ ಯಾಕೆ ಅಂತ ಹೇಳಿದರೆ ನಮ್ಮ ಕಷ್ಟಗಳನ್ನು ನೀವು ಕೇಳ್ತಾ ಇಲ್ಲ, ದಯಮಾಡಿ ಇದಕ್ಕೆ ಕೇಳಿ ಅಂತ. ಯಾಕಂತ ಹೇಳಿದರೆ ಒಬ್ಬ ನಲವತ್ತು ಸಾವಿರ ಕೋಟಿ ವರಮಾನವನ್ನು, ಈ ರಾಜಸ್ವವನ್ನು ಕೊಡ್ತಕ್ಕಂಥ ಒಂದು ಉದ್ಯಮ, ಆ ಉದ್ಯಮವನ್ನು ಆ ರೀತಿಯ ಒಂದು ರಾಜಸ್ವ ಕ್ರೋಢೀಕರಣ ಮಾಡಬೇಕಾದ್ರೆ ನಾವು ಎಷ್ಟು ಕಷ್ಟಗಳನ್ನು, ಎಷ್ಟು ನಷ್ಟಗಳನ್ನು ಅನುಭವಿಸ್ತೇವೆ ಅಂತಕ್ಕಂಥ ಒಂದು ಪರಿಜ್ಞಾನ ಕೂಡ ಈ ರಾಜಕಾರಣಿಗಳಿಗೆ ಮತ್ತು ರಾಜಕೀಯ ನಾಯಕರಿಗೆ ಇಲ್ವಲ್ಲ ಅಂತಕ್ಕಂಥ ಕೊರಗು. ಸೊ ಇದನ್ನು ಮನಗಾಣಲಿಕ್ಕೆ ದಯಮಾಡಿ ನಮ್ಮ ಕೆಲವಾರು ಬೇಡಿಕೆಗಳನ್ನು ಇವತ್ತು ಬಜೆಟ್ನಲ್ಲಿ ಒಂದೆರಡು ಬೇಡಿಕೆಗಳನ್ನು ಆಯಿತು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಕೆಲವು ಬೇಡಿಕೆಗಳು ವ್ಯತಿರಿಕ್ತವಾಗಿ ನಮಗೆ ಪರಿಮಾಣ ಪರಿಣಾಮ ಬೀರುವಂಥ ಯೋಜನೆಗಳನ್ನು ಕೂಡ ಹಾಕಿದ್ದಾರೆ. ಸೊ ಇದೆಲ್ಲವನ್ನು ಕೈ ನಮಗೆ ವ್ಯತಿರಿಕ್ತವಾಗಿರ್ತಕ್ಕಂಥ ಯಾವುದು ಅವರ ನಿರ್ಧಾರಗಳಿದ್ದಾವೆ ಅದನ್ನು ಕೈ ಬಿಡಬೇಕು.
ಪೂರಕವಾದಂಥ ಮತ್ತು ತಮ್ಮ ಮದ್ಯ ಉದ್ಯಮಕ್ಕೆ ಪೂರಕವಾಗಿರ್ತಕ್ಕಂಥ ಕೆಲವು ಬೇಡಿಕೆಗಳನ್ನು ಈಡೇರಿಸಬೇಕು ಎಂಬ ನೆಲೆಯಲ್ಲಿ ನಾವು ಸರ್ಕಾರವನ್ನು, ಮುಖ್ಯಮಂತ್ರಿಯವರನ್ನು ಮತ್ತು ದೊಡ್ಡ ಅಧಿಕಾರಿಗಳನ್ನು ನಾವು ಇವತ್ತು.
ಮಾರ್ಜಿನ ಹಿಂದಿನ ಸರ್ಕಾರ ವಾಪಸ್ ತಗೊಂಡು ಮತ್ತೆ ನಮಗೆ ಕೊಟ್ಟಿಲ್ಲ. ಹತ್ತು ಪರ್ಸೆಂಟು ಮಾರ್ಜಿನಲ್ಲಿ ನಮ್ಮ ಖರ್ಚು ವೆಚ್ಚಗಳು ಜಾಸ್ತಿ ಆಗಿ ಸನ್ನದುಗಳು ಜಾಸ್ತಿ ಕೊಡ್ತಾ ಇದ್ದಾರೆ. ಸಣ್ಣ ಸಿ ಎಲ್ ಸೆವೆನ್ಗಳನ್ನ ಅಂಗಡಿಗಳು ಜಾಸ್ತಿ ಆಗಿದೆ ಹೊರತು ವ್ಯಾಪಾರಗಳು ಕನ್ಸಂಪ್ಷನ್ ಅಷ್ಟೇ ಇದೆ. ಅದರಿಂದ ನಮಗೆ ಲಾಸ್ ಆಗ್ತಾ ಇದೆ. ನಾವು ಇಪ್ಪತ್ತು ಪರ್ಸೆಂಟ್ ಮಾರ್ಜಿನ್ ಪ್ರಮುಖವಾದ ಬೇಡಿಕೆ, ನಮಗೆ ಇಪ್ಪತ್ತು ಪರ್ಸೆಂಟ್ ಮಾರ್ಜಿನ್ ಕೊಡಬೇಕು ಅಂತ ನಾವು ಸರ್ಕಾರದಲ್ಲಿ ಮನವಿ ಮಾಡ್ಕೊಂಡಿದ್ವಿ. ಹೆಚ್ಚುವರಿ ಅಬಕಾರಿ ಶುಲ್ಕವನ್ನು ಕಡಿಮೆ ಮಾಡಬೇಕು ಅಂತ ಹೇಳಿದ್ವಿ. ನಮಗೆ ಪಕ್ಕ ರಾಜ್ಯಗಳಲ್ಲಿ ಕಮ್ಮಿಗೆ ಮಾಲ್ ಇದರ ದರ ಸಿಗ್ತಾ ಇದೆ ಮದ್ಯ. ಅದರಿಂದ ಅಬಕಾರಿ ಹೆಚ್ಚುವರಿ ಶುಲ್ಕ ಕಮ್ಮಿ ಮಾಡಿದರೆ ಪಕ್ಕದ ರಾಜ್ಯಕ್ಕಿಂತ ನಮ್ಮಲ್ಲಿ ಕಮ್ಮಿ ಇದ್ದರೆ ನಮಗೆ ವ್ಯಾಪಾರ ಆಗುತ್ತೆ ಅಂತ ಒಂದು ಉದ್ದೇಶದಿಂದ ಹೆಚ್ಚುವರಿ ಅಬಕಾರಿ ಶುಲ್ಕವನ್ನು ಕಮ್ಮಿ ಮಾಡಿ ಅಂತ ಹೇಳಿ ಸನ್ನದು ಶುಲ್ಕ ಹೆಚ್ಚುವರಿ ಮಾಡಬಾರ್ದು ಅಂತ ಒಂದು ಡಿಮ್ಯಾಂಡ್ ಇದೆ ನಮ್ಮದು. ಕೆಲವು ಸನ್ನದುಗಳನ್ನು ಹರಾಜು ಪ್ರಕ್ರಿಯೆ ಮೂಲಕ ತರ್ತೀವಿ ಅಂತ ಅದು ಒಂದು ಬಜೆಟಲ್ಲಿ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಏನೋ ಒಂದು ನಾನ್ನೂರೈವತ್ತು ಅಂಗಡಿ ಎಮ್ ಎಸ್ ಸಿ ಎಲ್ಲು ಮತ್ತು ಸ್ಥಗಿತಗೊಂಡ C L two C L nine ಸನ್ನದ್ದುಗಳನ್ನ ಹರಾಜು ಪ್ರಕ್ರಿಯೆ ಮಾಡ್ತೀವಿ ಎಲೆಕ್ಟ್ರಾನಿಕ್ ಸಿಸ್ಟಮಲ್ಲಿ ಅಂತ ಹೇಳಿ ಬಜೆಟಲ್ಲಿ ಘೋಷಣೆ ಮಾಡಿದ್ದಾರೆ. ನಾವು ಅದನ್ನ ದಯವಿಟ್ಟು ಆ ಒಂದು ಪ್ರಕ್ರಿಯೆ ಕೈ ಹಾಕ್ಬೇಡಿ ಅಂತ ಒತ್ತಾಯ ಮಾಡ್ತಾ ಇದ್ದೀವಿ ಸಂಘದಿಂದ. ಮತ್ತೆ ಕೆಲವು ಸನ್ನದುಗಳು ಸಿ ಎಲ್ ಟೂಗಳಲ್ಲಿ ಮದ್ಯ ಸೇವನೆಗೆ ಅವಕಾಶ ಕೊಡಬೇಕು ಅನ್ನೋದು ಒಂದು ನಮ್ಮದು ಡಿಮ್ಯಾಂಡು. ಮತ್ತು ಸಿ ಎಲ್ ನೈನ್ಗಳಲ್ಲಿ ಮದ್ಯ ಪಾರ್ಸಲ್ಗೆ ಅವಕಾಶ ಕೊಡಬೇಕು ಅನ್ನೋದೊಂದು ನಮ್ಮ ಡಿಮ್ಯಾಂಡು. ಕೆಲವು ಅನುಪಯುಕ್ತ ಕಾಯ್ದೆಗಳು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಆದಂಥ ಕಾಯ್ದೆಗಳನ್ನ ಇದುವರೆಗಾಗಿ ತಿದ್ದುಪಡಿ ಮಾಡಿಲ್ಲ. ಅದನ್ನು ದುರುಪಯೋಗ ಮಾಡ್ಕೊಂಡು ಅಧಿಕಾರಿಗಳಿಂದ ನಮ್ಮ ಅಬಕಾರಿ ಅಧಿಕಾರಿಗಳಿಂದ ನಮಗೆ ಕಿರಿಕಿರಿ ಇದೆ. ಅದನ್ನ ಕಾಯ್ದೆಗಳನ್ನ ತಿದ್ದುಪಡಿ ಮಾಡಿ ಅಂತ ಏನು ಹಿಂದೆ ಯಶವಂತ್ ಸರ್ ಇದ್ದರು, ನಮ್ಮ I A S officer ನಮ್ಮ ಕಮಿಷನರ್ ಆಗಿದ್ದರು. ಅವರು ನಿವೃತ್ತಿ ಆದಮೇಲೆ ಅವ್ರನ್ನ ಅವ್ರ ನಾಯಕತ್ವದಲ್ಲಿ ಅವ್ರ ಮುಖಂಡತ್ವದಲ್ಲಿ ಒಂದು ಆಯೋಗ ರಚನೆ ಮಾಡಿ ಕೆಲವು ತಿದ್ದುಪಡಿ ಮಾಡಬೇಕು ಅಂತ ಮೀಟಿಂಗ್ ಮಾಡಿ ಒಂದು ಆಯೋಗ ಮಾಡಿದರು. ಆಯೋಗದಲ್ಲಿ ವರದಿ ಕೊಟ್ಟಿದ್ರೆ ಸರ್ಕಾರಕ್ಕೆ ಯಾವುದೋ ತಿದ್ದುಪಡಿ ಆಗ್ತಾ ಇಲ್ಲ, ಅದು ಇಂಪಾರ್ಟೆಂಟು, ನಮಗೆ ಕಾಯ್ದೆಗಳು ತಿದ್ದುಪಡಿ ಆಗಬೇಕಾಗ್ತಾ ಇದೆ ಅಂತ. ಆಮೇಲೆ ಸಿ ಎಲ್ ಸೆವೆನ್ಗೆ ಕೆಲವೊಂದು ನಿಯಮಗಳನ್ನ ಅವರ ಅನುಕೂಲ ತಕ್ಕಂತೆ ತಿದ್ದುಪಡಿ ಮಾಡಿ ಬಹಳ ಸನ್ನದುಗಳು ಜಾಸ್ತಿ ಆಗ್ತಾ ಇದ್ದಾವೆ. ನಿಯಮ ಮೀರಿ ಕೊಡ್ತಾ ಇದ್ದಾರೆ ಸನ್ನದುಗಳು. ಅದನ್ನ ಆ ನಿಯಮಗಳನ್ನ ಹಳೆ ಸಂ ಪದ್ಧತಿಯಂತೆ ನಿಯಮಗಳು ಮಾಡಬೇಕು. ಏನು ನಗರ ಪ್ರದೇಶದಲ್ಲಿ ಮೂವತ್ತು ರೂಮ್ ಇತ್ತು, ಗ್ರಾಮಾಂತರ ಪ್ರದೇಶ ಇಪ್ಪತ್ತು ರೂಮ್ ಇತ್ತು. ಆ ಸಿಸ್ಟಮ್ ಆ ನಿಯಮಗಳನ್ನ ತರಲಿ ಅಂತ ತಿದ್ದುಪಡಿ ಮಾಡ್ಬೋ ತರಬೇಕು ಅಂತ ಮತ್ತೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಈ ಎಲ್ಲ ಕಾರಣಗಳಿಂದ ಈ ಒಂದು ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಸರ್ಕಾರದ ಗಮನ ಸೆಳೆಯೋಕ್ಕೋಸ್ಕರ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿ ಕೊಡೋದಕ್ಕೆ ಜಿಲ್ಲಾ ಮಟ್ಟದ ಪ್ರತಿಭಟನೆ ಇಟ್ಕೊಂಡಿದ್ವಿ. ಇಲ್ಲಿ ನಮ್ಮ ಬೆಂಗಳೂರಲ್ಲಿ ನಮ್ಗೆ ಸ್ವಲ್ಪ ಪ್ರತಿಭಟನೆಗೆ ಅವಕಾಶ ಪೊಲೀಸರು ಕೊಡಲಿಲ್ಲ, ಸಮಸ್ಯೆ ಆಗಿದೆ. ಈಗ ಹೋಗಿ ಜಿಲ್ಲಾಧಿಕಾರಿಗೆ ಮನವಿ ಮಾಡಿ ಕೊಟ್ಟು ಬಂದಿದ್ದೀವಿ, ಮನವಿ ಜಿಲ್ಲಾಧಿಕಾರಿಗಳು ಕೊಟ್ಟು ಬಂದಿದ್ದೀವಿ. ಈಗ ಸರ್ಕಾರ ಗಮನ ಹರಿಸ್ಬೇಕು ಅಂತ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ನಮ್ಮ ಸಮಸ್ಯೆಗಳು ಹಿಂಗಿದ್ದಾವೆ, ಅದರಿಂದ ತಾವು ಪತ್ರಿಕಾ ಮಾಧ್ಯಮದವರು, ಎಲೆಕ್ಟ್ರಾನಿಕ್ ಮೀಡಿಯಾದವರು ಎಲ್ಲರೂ ದಯವಿಟ್ಟು ನಮಗೆ ಸಹಕಾರ ಕೊಟ್ಟು ಸರ್ಕಾರದ ಗಮನ ಹರಿಸೋಂಥ ಕೆಲಸ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ.